ಸರ್ ನಮಸ್ತೆ ಸರ್, ನಾವು ಕೊಮ್ನಾಳ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಬೇಬಿಬಾಯಿ ಅಂತ ಹೇಳ್ಬಿಟ್ಟು ಸರ್. ಇದು ರಸ್ತೆ ಇದು ಸುತ್ಕೋಟೆಯಿಂದ ಕ- ಬನ್ನಿಕೆರೆ ರೋಡ್ ಸರ್, ಕೊಮ್ನಾಳ್ ಬೂದಗೆರೆವರೆಗೂ ತುಂಬ ರೋಡ್ ಹಾಳಾಗಿದೆ ಸರ್. ಮೂರು ಮೂರು ಕಿಲೋಮೀಟ್ರು ತುಂಬ ಗುಂಡಿಗಳು ಬಿದ್ದು ಯಾವ ಮತ್ತು ರಸ್ತೆಯಲ್ಲಿ ಒಂದು ಬಸ್ಸು ಕೂಡ ಬರ್ತಾ ಇಲ್ಲ. ಶಾಲೆ ಹೋಗೋ ಮಕ್ಕಳಿಗೂ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ಬಸ್ಸು ಕೂಡ ಬರ್ತಿಲ್ಲ. ಗಾಡಿಗಳು ಬರ್ತಾ ಇದ್ರು ಯಾರಾರ ಹತ್ಕೊಂಡು ಹೋಗ್ಬೇಕಂದ್ರೆ ಹೆದ್ರಿ ಬ ಅವರು ಕೂಡ ಯಾರು ಗಾಡಿ ಕೂಡ ನಿಲ್ಸಲ್ಲ. ನಡ್ಕೊಂಡು ಹೋಗೋದು ಪ್ರಾಬ್ಲಮ್ ಆಗ್ತಾ ಇದೆ. ವೆಹಿಕಲ್ ಹೋದ್ರೂ ಕೂಡ ಮೂರು ಕಿಲೋಮೀಟ್ರ್ ನಡ್ಕೊಂಡ್ ಬರ್ಬೇಕು ಮಳೆಯಲ್ಲಿ. ಗುಂಡಿಗಳಂತೂ ತುಂಬಾನೇ ಬಿದ್ದಿದೆ ಸರ್, ಅಂದ್ರೆ ನೋಡ್ಬಾರ್ದು ಅಷ್ಟು ಹಾಳಾಗಿದೆ. ಎಲ್ಲರೂ ಕೂಡ ನಮಗೆ ಹೇಳ್ತಿದ್ದಾರೆ ಗ್ರಾಮ ಪಂಚಾಯತಿ ಸದಸ್ಯರು, ಏನಾದ್ರೂ ನೀವು ಒಂದು ಅನುಕೂಲ ಮಾಡ್ಕೊಡ್ಬೇಕಲ್ವಾ, ಇಷ್ಟೆಲ್ಲ ಹಾಳಾಗಿದೆ ನಿಮಗೆ ಗೊತ್ತಾಗಲ್ವಾ ಅಂತ ನಮಿಗೂ ಕೂಡ ಎಲ್ಲರೂ ಹೇಳ್ತಾರೆ ಸರ್. ದಯವಿಟ್ಟು ಇದು ಸಂಬಂಧಪಟ್ಟಿದ ಅಧಿಕಾರಿ ನ- ನಿ- ತುಂಬ ನಿಮ್ಮಲ್ಲಿ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ ಸರ್. ಇದೊಂದು ತುಂಬ ಬೇಗನೆ ನೀವು ಆದಷ್ಟು ಬೇಗ ಇದನ್ನ ಆ, ನೀವು ಮ್, ಒಂದು ಒಳ್ಳೆಯ ರೀತಿಯಿಂದ ಇದೊಂದು ಗುಂಡಿಗಳನ್ನೆಲ್ಲ ನೀಟಾಗಿ ಬರ್ತಾರೆ, ಒಂದು ನಾಲ್ಕೈದು ಗುಂಡಿ ಮುಚ್ಚಿದಂಗೆ ಮಾಡ್ತಾರೆ ಸರ್, ಹಾಗೆ ಹೋಗ್ಬಿಡ್ತಾರೆ. ದಯವಿಟ್ಟು ಇದನ್ನು ಸಹಕರಿಸ್ಬೇಕು ಸರ್. ಈ ಯಾರು ಇದರಲ್ಲಿ ಮಾಡ್ತಿರೋದು ಅದನ್ನಂತೂ ದಯವಿಟ್ಟು ನಿಮ್ಮಲ್ಲಿ ನಾನು ಕಳಕಳಿಯ ಪ್ರಾರ್ಥನೆ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಆ, ತುಂಬಾ ತುಂಬಾ ಅಂದ್ರೆ ಬೇಗನೆ ನೀವು ಎಷ್ಟು ಬೇಗ ಮಾಡ್ತೀರಾ ಅಷ್ಟು ಬೇಗ ಅನುಕೂಲ ಆಗುತ್ತೆ ಸರ್. ಜನಗಳು ಈಗ ಒಂದು ವಯಸ್ಸಾದವರು ಕೂಡ ಹೌದು, ಒಂದು ಹಾಸ್ಪಿಟ್ಲಲ್ಲಿ ಹೋದ್ರು ಮಕ್ಕಳು ಶಾಲೆ ಹೋಗೋಕ್ಕಂತೂ ತುಂಬಾನೇ ಸಮಸ್ಯೆ ಆಗ್ತಿದೆ ಸರ್. ಹಾಗಾಗಿ ದಯವಿಟ್ಟು ಈ- ನೀವಂತೂ ಇದು ಅಷ್ಟು ಎಷ್ಟು ಬೇಗ ಮಾಡ್ತೀರಾ ಅಷ್ಟು ನಿಮಗೆ ತುಂಬಾನೇ ಕೃತಜ್ಞತೆಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಮಾಡಿಕೊಡ್ಲೇಬೇಕು ಸರ್ ಇದೊಂದು.
ದೇಹದ ಗುಡಿಯ ನೋಡಿರಣ್ಣ. ಮೂರು ಮೂಲೆಯ ಕಲ್ಲು, ಅದರೊಳು ಜಾರುತ್ತಿರುವ ಕಲ್ಲು. ಮೂರು ಮೂಲೆಯ ಕಲ್ಲು, ಅದರೊಳು ಜಾರುತ್ತಿರುವ ಕಲ್ಲು. ಧೀರ ನಿರ್ಗುಣ ಸಾರಸ ಗುಣದಲ್ಲಿ, ಧೀರ ನಿರ್ಗುಣ ಸಾರಸ ಗುಣದಲ್ಲಿ ತೋರಿ ಅಡಗಿದ ವ್ಯಾಜ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಆರು ಮೂರು ಗಟ್ಟಿ ಮೇಲಕ್ಕೆ ದೇಹವನ್ನು ಕಟ್ಟಿ, ಆರು ಕಟ್ಟಿ ಮೇಲಕ್ಕೆ ರಥವನ್ನು ಕಟ್ಟಿ ದೇವಿ ಕಾಲಿ ಚಕ್ರ ಬಾರಿಸು ನಾದದಿ, ದೇವಿ ಕಾಲಿ ಚಕ್ರ ಬಾರಿಸು ನಾದದಿ, ಮೀರಿ ನಾನೆಂತ ತೋರಿ ಹೊಳೆಯುವ ಗುಡಿಯ ನೋಡಿದಣ್ಣ.